Good morning Vestige. ನನ್ನ ಹೆಸರು ಬಸವೇಶ್ ಕುಮಾರ್ ಅಂತ. ನಮ್ಮ Vestige product ಆದಂಥ ಬೆಳೆಗಳಿಗೆ ಕೊಟ್ಟಿದ್ದೀವಿ. ಈಗ ನೀವು ರಾಸಾಯನಿಕ ಹಾಕ್ತಿದ್ರಲ್ಲ ಸರ, ಮೊದಲು ಹೆಂಗಿತ್ತು, ಈಗ ನಾವು ಕೊಟ್ಟಿದ್ದಂಥದ್ದು ಪ್ರಾಡಕ್ಟ್ ಕೊಟ್ಟಿವಲ್ಲ ನಿಮ್ಗೆ?
ಹಾಂ, ಮೊದಲು ರಾಸಾಯನಿಕ ವಸ್ತು ಇದನ್ನ ಗೊಬ್ಬರ ಆತಿ ಎಲ್ಲ ಸಾವ ಇದು ಯೂಸ್ ಮಾಡ್ತಿದ್ವಲ್ಲ ರೀ ನಾವು.
ಹಾಂ ರೀ,
ಅವಾಗ ಬೆಳೆ ನಮ್ದು ಇಷ್ಟು ಬೆಳೆ ಬರ್ತಿದ್ದಿಲ್ಲ, ಅಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಬೆಳೆದ ಕೆಲಸ ಇಳುವರಿ ಭಾಳ ಕಡಿಮೆ ಬರ್ತಿತ್ತು.
ಹಾಂ ರೀ,
ಈಗ ನೀವು Vestige ಅನ್ನೋ ಈ ಪ್ರಾಡಕ್ಟನ್ನು ಯೂಸ್ ಮಾಡಿದ ಮೇಲೆ ಈಗ ಗೋಧಿ ನೋಡ್ರಿ, ನಮ್ಮ ನಡ ಮಟ್ಟ ನಡದ ಮ್ಯಾಗ ಬಂದೈತಿ ಹೊಳ್ಳಿ.
ಹಾಂ ರೀ, ಹಾಂ ರೀ,
ಮತ್ತು ಇದು ಕಡ್ಲಿ ನೋಡ್ಬೋದು, ಈ ಕಡೆ ಕಡ್ಲಿ ಐತಿ, ಏನು ನೆಲ ಕಾಣುವಲ್ದ ಹಾಗೆಲ್ಲ ಬೆಳೆದೈತಿ ಕಡ್ಲಿ.
ಹಾಂ ರೀ.
ಅದಕ್ಕೆ ನಮಗೆ Vestige product use ಮಾಡಕತ್ತಿದಿಂದ ಚಲೋ ಇಳುವರಿ ಬರಾಕತ್ತೈತಿ.
ನಿಮಗೆ ಹಾಂ ರೀ, ಹಾಂ ನಿಮ್ಗೆ ಗ್ರ್ಯಾನಲ್ಸು ಮತ್ತು ಒಂದು ಹುಮಿಕ್ ಒಂದು ನಾ ಏಯ್ಟಿ ಟೂ ಮತ್ತು ನ್ಯಾನೋಟೆಕ್ ಅಂತ ಕೊಟ್ಟಿದ್ದೆ ನಿಮ್ಗೆ.
ಹಾಂ ಹಾಂ ಕೊಟ್ಟಿದ್ರಿ ಕೊಟ್ಟಿದ್ರಿ ಸರ್.
ಹಾಂ, ಅದನ್ನ ಅಷ್ಟೆಲ್ಲ ಸ್ಪ್ರೇ ಮಾಡಿರಿ, ಕಡ್ಲಿಗೂ ಮಾಡಿದ್ರಿ, ಇದಕ್ಕೂ ಮಾಡಿದ್ರಿ.
ಹಾಂ, ಅದನ್ನ ಹಾಂ ಅದನ್ನ ಅಷ್ಟೇ ಒಂದೇ ಸಲ ಸ್ಪ್ರೇ ಮಾಡೇವ್ರಿ.
ಹಾಂ ಹಾಂ ರೀ.
ಒಂದೇ ಸರಿ ಸ್ಪ್ರೇ ಮಾಡಿದ್ರೆ ಇಷ್ಟು ರಿಸಲ್ಟ್ ಬಂದೈತಿ.
ನೋಡಿರಿ,
ಗೊ ಗೊಬ್ಬರ ಯೂಸ್ ಮಾಡಿದ್ರೇನ್ರಿ ಫಸ್ಟ್?
ಗೊಬ್ಬರ ಅದು ಇದಕ್ಕೆ ಹಾಕಿಲ್ರಿ, ಬೇರೆ ಕಡೆ ಯೂಸ್ ಮಾಡೀವ್ರಿ ಗೊಬ್ಬರ ನಿಮ್ಮ ಕಂಪ್ನಿದ.
ಹಾಂ ಹಾಂ ಹಾಂ.
ಇದಕ್ಕೆ ಏನೈತ್ಲ ಮೊದ್ಲೇಕ ಬೇರೆ ಗೊಬ್ಬರ ಹಾಕಿ ಯೂಸ್ ಮಾಡಿದ್ವಿ. ಆದ್ರೆ ಈಗೇನು ನೀವು ಸರ್ ಕೊಟ್ಟಿದ್ದ ಗೊಬ್ಬರನ ಇದಕ್ಕೆ ಹಾಕೀವ್ರಿ.
ಇದಕ್ಕೆ ಒಟ್ಟ Vestige ಏನೇನು ಯೂಸ್ ಮಾಡಿರಿ?
ಇದು ಅಗ್ರಿ ಪ್ರೊಟೆಕ್ಟ್,
ಅಲ್ರಿ, ಅದು ಅಗ್ರಿ ಪ್ರೊಟೆಕ್ಟ್, ಆಮೇಲೆ ಹಾಂ
ಹ್ಯೂಮಿಕ್, ಆಮೇಲೆ ಅದು ಏಯ್ಟಿ
ಹುಮಿಕ್ ನ್ಯಾನೋಟೆಕ್
ನ್ಯಾನೋಟೆಕ್, ಹಾಂ ಏಯ್ಟಿ ಟು ರೀ.
ಟೂ ಅಂತ ಇದೆಲ್ಲ, ಏಯ್ಟಿ ಟೂ ಅವನ್ನೆಲ್ಲ ಹಾಕಿ ಸ್ಪ್ರೇ ಮಾಡೇವ್ರಿ.
ಹಾಂ, ಸ್ಪ್ರೇ ಕೊಟ್ಟಿರಿ, ಇದಕ್ಕೂ ಸ್ಪ್ರೇ ಕೊಟ್ಟಿರಿ, ಇದಕ್ಕೂ ಸ್ಪ್ರೇ ಕೊಟ್ಟಿರಿ.
ಹ್ಞೂ, ಸ್ಪ್ರೇ ಕೊಟ್ಟು ಇದಕ್ಕೂ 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 ಕೂಡ ಸ್ಪ್ರೇ ಕೊಟ್ಟೇವ್ರಿ, ಎರಡಕ್ಕೂ ಸ್ಪ್ರೇ ಕೊಟ್ಟೇವಿ.
ಹಾಂ ಹಾಂ ಹಾಂ.
ಬೆಳೆ ಎಲ್ಲ ಚಲೋ ಬಂದೈತಿ ಈ ಸರಿ.
ಹ್ಞೂ, ಅಲ್ಲಿ ನಿಂದ್ರಿ ಆ ಕಡೆ ಒಳಗೆ ರೀ.
ಏ ಅಡ್ಡಿ ಇರ್ಬೇಡ್ರಿ, ಅದೆಲ್ಲ ನಮ್ಮ ನಡ ಮಠ ಐತ್ರಿ, ನಡದ ಮ್ಯಾಗ ಐತಿ.
ಹಾಂ, ಇದು ಎಷ್ಟು ದಿನದ ಪೀಕ್ ಐತ್ರಿ ಈಗ ಇದು?
ಇದೊಂದು ಇಪ್ಪತ್ತೈದು ಬೇಡ ಮೂವತ್ತು ದಿನದ್ದು ಐತಿ ನೋಡ್ರಿ. ಮೂವತ್ತು ದಿನದ್ದು ಇಲ್ಲಿ ಇನ್ನೂ ಇದೆ.
ಮೂವತ್ತು ದಿನ ಇಲ್ರಿ.
ಹಾಂ, ಮೂವತ್ತು ದಿನದ್ದು ಐತಿ, ಹಿಂಗೆ ಒಂದು ತಿಂಗಳದ ಪೀಕ್ ಐತಿ ನೋಡ್ರಿ ಇದು.
ಒಂದು ನಿಮ್ಮ ಹಾಂ, ಈಗ ನಿಮ್ಮ ನಡದ ಮೇಲೆ ಐತಿ.
ಹ್ಞೂ, ನಡದ ಮೇಲೆ ಐತ್ರಿ.
ಹಾಂ, ಬಟ್ ಈಗ ನೀವು ಪ್ರಾಡಕ್ಟ್ ಹೊರಗಡೆ ರಾಸಾಯನಿಕ ಯೂಸ್ ಮಾಡ್ತಿದ್ರಲ್ಲ, ರಾಸಾಯನಿಕ ಯೂಸ್ ಮಾಡೋದಕ್ಕೆ ಈ Vestige ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕೆ
ಹ್ಞೂ, ಏ ಫರಕ್ ಐತ್ರಿ. ನಾವೆಲ್ಲ ಅಂತಿದ್ರ ನಮ್ಮನ್ನ ನೋಡಿ ಮತ್ತೆ ನಾಲ್ಕು ಮಂದಿ ಕಸ್ಟಮರ್ ತೊಗೊಂಡು ಕ್ಯಾಶ್ ಇದನ್ನೆಲ್ಲ ಯೂಸ್ ಮಾಡತ್ತಾರ ಈಗ.
ಮಾಡತ್ತಾರ.
ಹಾಂ ಹಾಂ.
ಹಾಂ,
ಹಾಂ, ನಿಮ್ಗೆ ಹೆಂಗೆ ಚಲೋ ಅನ್ಸೈತ್ರಿ ಇದು?
ಏ ನಮಗೆಲ್ಲ ಚಲೋ ಅನ್ಸೈತ್ರಿ. ನಾವು ಇದು Vestige product ಬಿಟ್ಟು ಬೇರೆ ಅದನ್ನು ಯೂಸ್ ಮಾಡೋದೇ ಇಲ್ಲ ಈಗ.
ಹಾಂ ಹಾಂ ಹಾಂ.
ನಮ್ಮ ಗುರುಗಳನ್ನ ಹೆಂಗೆ ಹೇಳ್ತಾರೆ ನೋಡ್ರಿ, ಅವ್ರು ಏನು ಮಾರ್ಗದರ್ಶನ ಕೊಟ್ಟಾರ ಆ ಮಾರ್ಗ ಪ್ರದರ್ಶನ ಪ್ರಕಾರ ನಡೆದೀವಿ, ಎಲ್ಲ ಚಲೋ ಆಗೈತಿ, ಒಳ್ಳೇದಾಗೈತ್ರಿ.
ಹಾಂ ರೀ, ಹಾಂ ರೀ, ಬರೋಬ್ಬರಿ. ಈಗ ಏನು ಮತ್ತೆ ಬೇರೆ ರೈತರಿಗೆ ಯೂಸ್ ಮಾಡಕ್ಕೆ ಚಲೋ ಅದ?
ಹೇಳೇವ್ರಿ ಹೇಳೇವ್ರಿ ಸರ್ನ ಕರೆಸಿ ನಾವು ಒಂದು ನಾಲ್ಕೈದು ರೈತರಿಗೆ ಕೊಡಿಸೀವ್ರಿ.
ಹಾಂ ಹಾಂ
ಇನ್ನು ಪ್ರಾಡಕ್ಟನ್ನು ತಗೋತಾರ.
ಹಾಂ ರೀ.
ನಮ್ಮ ಆದಷ್ಟು ನಮ್ಮ ಬೆಳೆಸೋಣ್ರಿ ಕಂಪ್ನಿನ.
ಎಸ್ ಎಸ್
ಇಂಥ ಚಲೋ ಬಂತು ಪ್ರಾಡಕ್ಟ್ ಕೊಡ್ತೀರ ಅಂದಮೇಲೆ ನಮಗೆ ಒಳ್ಳೇದಾಕತ್ತಂದ ಮೇಲೆ ನಾವು ಯಾಕೆ ಇದನ್ನ ಮಾಡ್ಬಾರ್ದು ಹೇಳ್ರಿ, ಅದು ಮಾಡ್ತೀವಿ ರೀ.
ಹಾಂ, ಎಸ್ ಎಸ್, ಕರೆಕ್ಟ್ ಕರೆಕ್ಟ್. ಒಟ್ಟ ನಿಮ್ಗೆ ಈ Vestige ಪ್ರಾಡಕ್ಟಿಂದ ನಿಮ್ಗೆ ಅದ್ಭುತ ರಿಸಲ್ಟ್ ಅನ್ಸೈತೆ ಒಟ್ಟ.
ರಿಸಲ್ಟ್ ಅನ್ಸೈತೆ, ರಿಸಲ್ಟ್ ಅನ್ಸೈತೆ
ಹಾಂ, ಆಮೇಲೆ ಭೂಮಿನೂ ಒಂದು ಫಲವತ್ತತೆ ಐತಿ, ಆಮೇಲೆ ನಿಮ್ಗೆ ಒಂದು ಪೀಕ್ನು ಇಳುವರಿ ಚಲೋ ಅನ್ಸ ಬರ್ತೈತೆ ಅನ್ನೋ ಒಂದು ಕ್ಲಾರಿಟಿ ಅನ್ಸೈತಿ.
ಫಲ. ಹ್ಞೂ, ಬರ್ತದೆ ಬರ್ತೈತೆ ಬರ್ತೈತೆ ರೀ.
ಎಸ್.
ನೋಡಿ ಸ್ನೇಹಿತರೆ, ಈಗಾಗಲೇ ನಮ್ಮ ಪ್ರಗತಿಪರ ರೈತರಾದಂಥ ಯಮನಪ್ಪ ಅವರು ನಮ್ಮ ಒಂದು ಒಪಿನಿಯನ್ ಕೇಳ್ಕೊಂಡು ಇದನ್ನ ಹಾಕಿದ್ರು. ಇಲ್ಲಿ ಬರೇ ಸ್ಪ್ರೇ, ಜಸ್ಟ್ ಸ್ಪ್ರೇ ಸ್ಪ್ರೇ ಅಷ್ಟ ಕೊಟ್ಟೇವೆ ನಾವು ಇದಕ್ಕೆ. ನೋಡ್ಬೋದು ನೀವು ಈಗ ರಾಸಾಯನಿಕ ಹಾಕಿ ಯಾವ ನಮೂನಿ ಬೆಳೆಗಳ ಎಲ್ಲ ನುಕ್ಸಾನ್ ಆಕತಿ. ಇಲ್ಲಿ ಇಲ್ಲಿ ಯಾವ ಟೈಪ್ ಈಗ ಕಡಲೆ ಆತು, ಇದು ಗೋಧಿ ಆತು.
ಕಡ್ಲಿಗೆ ಒಂದು ಸ್ಪ್ರೇ ಮಾಡಿರೇನ್ರಿ?
ಒಂದು ಒಂದ ಸ್ಪ್ರೇ ಮಾಡೀವಿ,
ಹಾಂ ಹಾಂ ಹಾಂ
ಕಡ್ಲಿ ಮಾಡ್ಯಾರ.
ಒಂದ ಸ್ಪ್ರೇ ಕೊಟ್ಟೇವ್ರಿ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಅದ್ಭುತವಾಗಿ ಒಂದು ನಮ್ಮ vestige ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರು. ಆ, ಒಂದು ಓನ್ಲಿ ಒಂದು ಸ್ಪ್ರೇ ಮಾಡುವ ಮುಖಾಂತರ ಆ, ಒಂದು ಕಡಲೆ ಬೆಳೆ ಏನ ಏನಾಗಿದೆಪ್ಪ ಅಂತಂದ್ರೆ ನೆಲನ ಕಾಣ್ತಾ ಇಲ್ಲ, ಆ ಥರವಾಗಿ ಒಂದು ಅದ್ಭುತವಾದಂಥ ರಿಸಲ್ಟ್ ಬಂದಿದೆ. ಆ, ಆ ನಮ್ಮ ಒಬ್ಬ ಆ, ಪ್ರಗತಿಪರ ರೈತರಿಗೂ ಖುಷಿ ಅನಿಸ್ತಾ ಇದೆ ಒಂದು ಆ, ಗೋಧಿ ಬೆಳೆ ಆಗಲಿ ಒಂದು ಕಡಲೆ ಬೆಳೆ ಬಂದಿರೋದಕ್ಕೆ. ಆ, ಅದೇ ರೀತಿಯಾಗಿ ನೆಕ್ಸ್ಟ್ ಅವ್ರಿಗೆ ಆ, ಒಂದು ಊರಿನ ಗ್ರಾಮದಲ್ಲಿರುವಂಥ ನಾಗರಿಕರಿಗೂ ಆ, ಈ ಪ್ರಾಡಕ್ಟನ್ನು ಯೂಸ್ ಮಾಡಲಿಕ್ಕೆ ಹೇಳಿದ್ದಾರೆ. ನಮ್ಮ ಈ ಪ್ರಾಡಕ್ಟನ್ನು ಒಂದು ಅವರಿಗೆ ಕೊಡಮಾಡಿದಂಥ ನಮ್ಮ ಬಸವೇಶ್ ಕಮ್ಮಾರ್ ಅವರು ಆ, ಅದ್ಭುತವಾದ ರಿಸಲ್ಟ್ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತಾ ಇದ್ದೇವೆ. Thank you, thank you, ಧನ್ಯವಾದಗಳು.